ಆತ್ಮೀಯರೇ, ನಾಡಗೀತೆಯೊಂದಿಗೆ ಸಮಾಜ ಸುಧಾರಕರಾದ ನಾರಾಯಣ ಗುರುಗಳ ಜಯಂತಿ ಕಾರ್ಯಕ್ರಮ ಪ್ರಾರಂಭವಾಗ್ತಿದೆ.
ಈ ಶುಭ ಸಂಜೆಯ ನಮಸ್ಕಾರಗಳು. ಕನ್ನಡ ಮತ್ತು ಸಂಸ್ಕೃತಿ
ಶಿಷ್ಯರು ಕೂಡಿ ನಡೆಸಿದ ಚಳವಳಿ. ಮೊದಲನೆಯವರು ಡಾಕ್ಟರ್ ಪದ್ಮನಾಭ ಪಲ್ಪು ಅವರು ಸಾಮಾಜಿಕ ಜಾಗೃತಿಯನ್ನು ಮಾಡ್ತಾರೆ. ನಾರಾಯಣ ಗುರುಗಳು ಧಾರ್ಮಿಕ ಜಾಗೃತಿಯನ್ನು ಮಾಡ್ತಾರೆ. ಕುಮಾರ ಆಶಾನ್ ಶಾಲೆಗಳ ಪ್ರವೇಶಕ್ಕಾಗಿ ಚಳವಳಿ ನಡೆಸ್ತಾರೆ. ಹದಿನಾರರಿಂದಲೇ ಅಧಿಕೃತ ಕಾರ್ಯಕ್ರಮವಾಗಿ ಘೋಷಿಸ್ತಾ ಬಂದಿರುವುದನ್ನ ತಾವೆಲ್ಲರೂ
ಅವರನ್ನ ಹೃತ್ಪೂರ್ವಕವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಈ ಈ ಕಾರ್ಯಕ್ರಮದ
ಪಾಲಿಸದೇ ಇದ್ದರೆ ನಿಮ್ಮ ಮದುವೆ ಸಮಾರಂಭಕ್ಕೆ ನಾನು ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಇಡೀ ಕೇರಳದಲ್ಲಿ ನಡ್- ನಡೆಯುತ್ತೆ. ದುಷ್ಟ
ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ವೇದಿಕೆ ಮೇಲೆ ಹಾಜರಿರುವ ಡಾಕ್ಟರ್ ಎಂ ತಿಮ್ಮೇಗೌಡ, ಅಧ್ಯಕ್ಷರು, ಕರ್ನಾಟಕ ಪ್ರದೇಶ
ಜಾಗೃತಿಗೆ ಪ್ರಾರಂಭ ಮಾಡ್ತಾರೆ. ಅವರೊಂದು ಈಳವ ಒಂದು ಮನವಿಯನ್ನ ಬ್ರಿಟಿಷ್ ಸಂಸ್ಥಾನಕ್ಕೆ ಕಳಿಸ್ತಾರೆ, ವೈಸ್ರಾಯ್ ಕಳಿಸ್ತಾರೆ. ಅದು ಕೊನೆಗೆ ಅವರು ಸ್ವಾಮಿ ವಿವೇಕಾನಂದರನ್ನು
ಬ್ರಹ್ಮಶ್ರೀ ನಾರಾಯಣ ಗುರುರವರು ಸಮಾಜ ಸುಧಾಕರ.
ಹಾಗೆ ನಾರಾಯಣ ಗುರುಗಳನ್ನ ಗುಡಿ ಗೋಪುರಗಳಲ್ಲಿ ದೇವರನ್ನಾಗಿ ಮಾಡಿ ಅವರ ನಿಜವಾದ ಚಿಂತನೆಗಳನ್ನು ಇವತ್ತು ಮರೆಯುವಂತ ಪರಿಸ್ಥಿತಿ ಬಂದಿದೆ. ನಾವು ನಾರಲ್ಲಿ ಪ್ರಾರಂಭ ಆಗಿತ್ತು. ಅದೇ ಸಮಯದಲ್ಲಿ ಸಾವಿರದ ಎಂಟುನೂರ ಎಂಬತ್ತ ಎಂಟರಲ್ಲಿ ಕೇರಳದ ಅರವಿಪುರಂನಲ್ಲಿ ನಾರಾಯಣ ಸಮ ಸಮಾಜವಾಗಿ ಪರಿವರ್ತನೆಗೊಳ್ಳುವಲ್ಲಿ ಬಹಳ ದೊಡ್ಡ ಪಾತ್ರವನ್ನು ವಹಿಸಿಕೊಂಡು ಬಂದಿದೆ.
ಈಗ ತಾವು ಜೈಕಾರ ಹಾಕಬಹುದು ಗುರುಗಳಿಗೆ.
ಸಾರ್ವಜನಿಕರು, ಅಧಿಕಾರಿ ಮಿತ್ರರು, ಮಾಧ್ಯಮ ಮಿತ್ರರು, ಅವರು ಇವರು ಎನ್ನದೇ ಹಾಜರಿರುವ ಎಲ್ಲರನ್ನೂ ಕೂಡ
ಸಿ ಕೇಶವನ್ ರಾಜಕೀಯದಲ್ಲಿ ಪ್ರಾತಿನಿಧ್ಯಕ್ಕಾಗಿ ಚಳವಳಿ ನಡೆಯಿತು. ಈ ಐದು ಹಂತಗಳಲ್ಲಿ ಚಳವಳಿ ನಡೆಯಿತು. ಅದೇ ಸಾಗಿರ್ಲಿಲ್ಲ. ಈಳವರ ಹೆಣ್ಣು ಮಕ್ಕಳು ಎದೆಗೆ ಬಟ್ಟೆಗಳನ್ನು ಹಾಕುವ ಪರಿಸ್ಥಿತಿ ಇರಲಿಲ್ಲ. ಈ ಪರಿಸ್ಥಿತಿಯಲ್ಲಿ ಆ- ಅಲ್ಲಿಯ ಪ್ರವೇಶ ಮಾಡಲಿಕ್ಕೆ ಜಾತಿ ಅಗತ್ಯ ಇಲ್ವ ಎನ್ನುವುದನ್ನು ಅವರು ತೋರಿಸಿಕೊಟ್ಟಿದ್ದನ್ನು ನಾವು ಕಾಣ್ ಕಾಣ್ಬೋದು. ಕೇವಲ ಧಾರ್ಮಿಕ ಚಳವಳಿ ಮೈಸೂರು ಬಂದು ಮೈಸೂರಿನ ರಾಜ ಸಂಸ್ಥಾನದಲ್ಲಿ ಅವರಿಗೆ ಕೆಲಸ ಕೊಡ್ತಾರೆ. ಮೈಸೂರಿನಲ್ಲಿ ಅವರು ವೈದ್ಯಾಧಿಕಾರಿ ಆಗಿದ್ದಾರೆ. ಇವತ್ತು ಬೆಂಗಳೂರಿನ ಅಂಡರ್ ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಅನ್ನು ರೂಪಿಸಿದವರು ಡಾಕ್ಟರ್ ಪದ್ಮನಾಭ ಪಲ್ಪು. ಇವರು ಬಹಳ ಮಂದಿಗೆ ಇದು ಗೊತ್ತಿಲ್ಲ.
ಡಾಕ್ಟರ್ ಪದ್ಮನಾಭ ಪಲ್ಪು ಒಬ್ಬ ಶಿಕ್ಷಿತ ವೈದ್ಯ. ರಾಜಕೀಯ ಮತ್ತು ಆರ್ಥಿಕ ಬದುಕನ್ನೇ ಒಂದು ಪಲ್ಲಟಗೊಳಿಸಿದ್ದನ್ನು ನಾವು ಕಾಣಬಹುದಾಗಿದೆ. ಇದರ ಮೊದಲ ನಲವತ್ತು ವರ್ಷಗಳಲ್ಲಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಯಾಕೆ ನೆನಪಿಸಿಕೊಳ್ಬೇಕಂದ್ರೆ, ಡಾಕ್ಟರ್ ಪದ್ಮನಾಭ ಪಲ್ಪು ಕೇರಳದ ಒಬ್ಬ ಸಾಮಾನ್ಯ ಮುರ್ತೆದಾರನ ಸಾವಿರದ ಎಂಟುನೂರ ಎಪ್ಪತ್ತ ಮೂರರಲ್ಲಿ ಜ್ಯೋತಿಬಾ ಫುಲೆಯವರು ಮತ್ತು ಅವರ ಪತ್ನಿ.